ಅವತ್ತ ತೀರ್ಥದ ಬಿನ್ನೆರ್ ಮಾತ್ರ ಇಲ್ಲ, ಯಾನ್ ಪುಣೆ ತುಳುಕೂಟದ ಪರವಾದ್ ಮೋಕೆಡ್ ಎದ್ಕೊನೆ. ಎನ್ನೊಟ್ಟಿಗೆ ಪುಣೆ ತುಳುಕೂಟ ಸೆಕ್ರೆಟರಿ ರಾಜಾರಾಮ್ ಶೆಟ್ಟರ್ ಬೈದಿ ಅರೆಲ್ಲ ಈ ಸಂದರ್ಭ ಯಾನ್ ಮೋಕೆಡ್ ಎದ್ಕೊಂದುಲ್ಲೆ. ಬಾರಿ ಒಂಜಿ ಸಂತೋಷದ ಒಂಜಿ ತುಳು ಕಾರ್ಯಕ್ರಮ ಬರ್ರೆ ಸಂತೋಷ ಒಂದೊಂದು ಎಲ್ಲ. ಈ ನವೆಂಬರ್ 10 ತಾರೀಕಿಗೆ ಪುಣೆ ತುಳುಕೂಟಾಗ ಬೊಳ್ಳಿ ಪರ್ಬ 25 ವರ್ಷ. ಎಂಕ್ಲೆ ಮಹಾರಾಷ್ಟ್ರ ಇತ್ನಗ್ಲೆಗ್ ತುಳು ಪಾತ್ರ ಒಂಜಿ ಹಿಂದಿ ಇಂಗ್ಲೀಷ್ ಪೂರ ಮಿಕ್ಸ್ ಆಪುಂಡು. ಐಕ್ ಕಾಂಡೆಡ್ದು ಬಯ್ಯ ಮುಟ್ಟ ಆ ಸಭೆತ ಜವಾಬ್ದಾರಿని ಕದ್ರಿ ನವನೀತನ್ನ ಬೊಕ್ಕ ಡಾಕ್ಟರ್ ಪ್ರಿಯಾ ಹರೀಶ್ ಕೊರ್ತ. ದಾಯಪಂಡ ಪರ್ಫೆಕ್ಟ್ ಅದು ತುಳು ಬರಡು, ಕರೆಕ್ಟ್ ಅದು ತುಳು ಬರಡು. ಎ ಸಿ ಭಂಡಾರ್ಲು ಎಂಕ್ಲೆಗ್ ಬಾರಿ ಒಂಜಿ ಗುರು. ಆರ್ ಮಲ್ಪಂಚನ ಕಾರ್ಯಕ್ರಮ ಒಂಜಿ ಸಮಾಜಮುಖಿ ಆದುಕೊಂಡು 84 ವರ್ಷ ಆಂಡಲ ಇನಿಲ ಈ ತುಳು ಭಾಷೆ ಏತ್ ಪ್ರೀತಿ ಉಂಡು ಪಂಡ ಅವು ನಂಗೆ ಮಾತ ದಕ್ಷಿಣ ಜಿಲ್ಲಾ ತುಳು ತಕ್ಲೆ ಮಾತಿಲ್ಲ ಗೊತ್ತುಂಡು. ಸಾಧಾರಣ ಎಂಗ್ಲ ಒಡಿಯೂರು ಸ್ವಾಮೀಜಿನ ಮಂಡಲೋತ್ಸವ ಆದಿತ್ತರು. ಅಪಗ ಆರು ಮೂಜಿ ಜಿಲ್ಲೆನು ಸೇರ್ಸಾದು ತುಳುನಾಡ ಜಾತ್ರೆ ಪನ್ಪುನ ಕಾರ್ಯಕ್ರಮ ನೆಹರು ಮೈದಾನಡು ಮಲ್ತದಿದ್ದೇವೆ. IT ಸಾಧಾರಣ 30,000 40,000 ಜನ ಸೇರ್ಸಾದೇರಿ. ಆ ಸಂದರ್ಭಡ್ ಬಂಡವಾಳದ ಜವಾಬ್ದಾರಿಯನ್ನು ಎ ಸಿ ಭಂಡಾರ್ಲೆ ಕೊಡ್ತಿದ್ದೇವೆ. ಮಸ್ತ್ ಕಾರ್ಯಕ್ರಮ ಮಲ್ತದು ಬಾರಿ ಪೊರ್ಲುಡು ಐನು ಅಚ್ಚುಕಟ್ಟಾದ ಮಲ್ತನಂಚಿನ ಕೀರ್ತಿ ಅವತ್ತಂದೆ ಸ್ವಾಮೀಜಿಲ ಬಾರಿ ಸಂತೋಷವಾಯಿನ ಕೆಲಸ ಆರು ಮಲ್ತದೇರು. ಇನಿ ಎಂಕುಲು ಪೂರ್ಣ ತುಳುಕೂಟದ ಮೆಂಬರ್ ಈ ಸರ್ತಿ ಆಯ್ನಿ ಮಸ್ತ್ ಕಾರ್ಯಕ್ರಮ ಎಂಕುಲು ಮಲ್ತದ. 25 ವರ್ಷಡ್ ಕಂಡಪಟ್ಟ ಕಾರ್ಯಕ್ರಮ ಎಂಕುಲು ಮಲ್ತದ. ಸಮಾಜಮುಖಿ ಆಯಿನ ಕಾರ್ಯಕ್ರಮ ಮಲ್ತ. ಕೊರೋನಾದ ಸಂದರ್ಭಡ್ ಅವು ಏತೋ ಇಲ್ಲಡೆ ಪೋದು ಹಾಸ್ಪಿಟ್ಲದ ಕೆಲವು ಇಲ್ಲಡೆ ಏರ್ಲ ಬರೊಂದಿಜ್ಜಾನೆ, ಡೆಡ್ ಬಾಡಿ ತುಯರ್ಸನ ಬರೊಂದಿಜ್ಜಾನೆ. ಅಪಗ ಆ ಸಂದರ್ಭ ಎಂಕುಲು ಪೋದು ಅಕಲ ಆ ಡೆಡ್ ಬಾಡಿನ ಅಲ್ಪರ್ದು ಬಾಂಬೆ ಪೂನರ್ದು ಊರು ಕಡಪಟ್ನ. ಆ ಸಂದರ್ಭಡ್ ಎಂಕ್ಲಿಗೆ ಭಾರಿ ಕಷ್ಟ ಆದಿತ್ತಿನ. ಆಂಡಲ ಎಂಕುಲು ದುಂಪಿರ ತೋಂದೆ ಎಂಕಲ್ನ ಜೀವದ ಆಸೆ ಬಿಡ್ದು ಎಂಕುಲು ಸಹಕಾರ ಮಲ್ತದ. ಪೂರ್ಣ ತುಳುಕೂಟದ ತುಳು ಜನಕುಲು ಅಂಚನೆ ಬಾರಿ ಪೊರ್ಲುಡು ಎಂಕ್ಲೆಗ್ ಸಹಕಾರ ಕೊರೊಂದುಲ್ಲೆರ್. ನವೆಂಬರ್ 10 ತಾರೀಕದ ಆ ಕಾರ್ಯಕ್ರಮಕ್ಕೆ ಇಡೀ ದಿನ ಕಾರ್ಯಕ್ರಮ ನಿಕ್ಲೆಗ್ಲ ಈ ಸಂದರ್ಭ ಇನ್ವೈಟ್ ಮಲ್ದಂತೆ. ಏನನ್ನು ಈ ಒಂಜಿ ಎಡ್ಡೆ ತುಳು ಜಾನಪದ ಉಚ್ಚಯಕ್ಕೆ ಲೆತ್ತನೆಕ್ ಎಂಕ್ ಬಾರಿ ಸಂತೋಷ ಒಂದುಂಡು. ಎಂಕ್ಲು MLAಗೆ ಎಂಕಡ ಫಸ್ಟಿಗೆ ಯಾರು ಎ ಸಿ ಭಂಡಾರ್ಲು ಒಂಜಿ ಕಂಬಳದ ಬೆತ್ತ ಕೊರಿಯರು ಆರ್ ಎಕಡೆ ಚೈನೇ ತೂನುಲ್ಲೇರಿ ಐಟ್ ಸೂಚನೆಲುಂಡು ಪಂಡ ತುಳು ಅವು ಒಂಜಿ ಎನ್ಮನೆ ಪರಿಚಯದಾಗ ಸೇರ್ಸಾವಡು ಪನ್ಪುನ ಒಂಜಿ ಎಚ್ಚರಿಕೆಲ ಬಹುಶಃ MLA ಒಂಜಿ ಕೊರ್ಲೆ ಕಾಂಡು. ದಾಯೆ ಪಂಡ ಮಸ್ತ್ ಮಹಾರಾಷ್ಟ್ರಡ್ ಉಪ್ಪಾಡು ಕರ್ನಾಟಕಡ್ ಅವು ಏತೋ ಸಮಯದಿಂಚ ಎನ್ಮನೆ ಪರಿಚಯದಾಗ ಸೇರ್ಸಾರೆ ಮಸ್ತ್ ಪ್ರಯತ್ನ ಮಾಡೋದು. ದಾಯೆ ಅವು ಈತ ಡಿಲೇ ಆಪುಂಡು ಒಂಜಿ ಬಾರಿ ಮಲ್ಲ ನಮ್ಮ ತುಳು ತಗಲೆ ಬಾರಿ ಬೇಜಾರು ಸಂಗತಿ. ದಯದೀದು ಯಾನ್ ಪೂರ್ಣ ತುಳುಕೂಟದ ಪರವಾದ್ಲ ಯಾನ್ ಪಿರರ ರಿಕ್ವೆಸ್ಟ್ ಮಲ್ದೊನ್ಲೆ ವೇದವ್ಯಾಸ ಕಾಮತ್ ದಯದೀದು ಇಂದೆಕ್ ಒಂಜಿ ನಿಕ್ಲು MLA ನಕಲು ಪಾರ್ಲಿಮೆಂಟ್ ಮೆಂಬರ್ ನಕಲು ಪೂರ ಮಸ್ತ್ ಸಾಧನೆ ಮಲ್ಪಡೊಂದು ಯಾನ್ ತುಳು ಕೂಟದ ಪರದು ವಿನಂತಿ ಮಲ್ದೊಂದು ಪಾತ್ರ. ಜೈ ತುಳುನಾಡು.